ನಮಸ್ಕಾರ, Nandini Swamy lifestyle in ಕನ್ನಡಗೆ ಸ್ವಾಗತ. ಇವಾಗ ನಾನು ಮಿರರ್ನ ಕ್ಲೀನ್ ಮಾಡೋದನ್ನು ನಾನು ತಿಳಿಸ್ಕೊಡ್ತೀನಿ ಕೆಲವೊಂದು ಟಿಪ್ಸ್ಗಳನ್ನ. ಇವಾಗ ನಾವು ಮಿರರ್ಗೆ ನಾವು ಈ ಥರ ಹ್ಯಾಂಡ್ ವಾಶು ಇಲ್ಲ ಅಂತ ಅಂದರೆ ಸ್ಯಾನಿಟೈಸರ್ ಯೂಸ್ ಮಾಡೋದಿದ್ರೆ ಸ್ಯಾನಿಟೈಸರ್ನ ಈ ಥರ ಮಿರರ್ಗಳಿಗೆಲ್ಲ ಹಾಕೋಬೇಕಾಗತ್ತೆ. ಅಂದರೆ ಬಾತ್ರೂಮ್ ಮಿರರು ಇಲ್ಲ ಅಂತಂದರೆ ಬೀರೋಲಿ ಇರುತ್ತಲ್ಲ ಮಿರರು, ಇಲ್ಲಾಂದರೆ ಡ್ರೆಸ್ಸಿಂಗ್ ಟೇಬಲಲ್ಲಿ ಇರುತ್ತಲ್ಲ ಮಿರರು, ಅದಕ್ಕೆಲ್ಲ ಈ ಥರ ಅದನ್ನೆಲ್ಲ ಸ್ಪ್ರೇ ಮಾಡ್ಕೊಂಡು ಈ ಥರ ಪೇಪರಲ್ಲೆಲ್ಲ ಒರೆಸ್ಬಿಟ್ಟು ಅದಾದಮೇಲೆ ಒಂದು ಒಣಗಿರೋ ಅಂಥ ಪೇಪರ್ನಲ್ಲಿ ಇಲ್ಲ ಒದ್ದೆ ಮಾಡ್ಕೊಂಡು ಒರೆಸ್ಬಿಟ್ಟು ಆಮೇಲೆ ಒಣಗಿರೋ ಅಂಥ ಪೇಪರ್ನಲ್ಲಿ ಈ ಥರ ಕ್ಲೀನಾಗಿ ಒರೆಸೋದ್ರಿಂದ ಯಾವ ಕಲೆನೂ ಇರೋದಿಲ್ಲ, ಕ್ಲೀನಾಗಿ ವಾಶ್ ಆಗುತ್ತೆ. ಮಿರರು ಒಳ್ಳೆ ಪಳಪಳ ಅಂತ ಹೊರಿತಾ ಇರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನೋಡಿ, ಈ ಥರ ಪೇಪರ್ನಲ್ಲಿ ನಾನು ಕ್ಲೀನಾಗಿ ಒರೆಸೋದ್ರಿಂದ ಮಿರರು ನೋಡಿ ಎಷ್ಟು ಚೆನ್ನಾಗಿ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ಥರ ನೀವು ಯೂಸ್ ಮಾಡ್ಕೊಳ್ಳಿ. ಇದಾದಮೇಲೆ ನಾನು ಇವಾಗ ನಾವು ಮೊಟ್ಟೆ ತಂದಿರ್ತೀವಿ. ಮೊಟ್ಟೆನ ನಾವು ಹಾಗೆ ಫ್ರಿಜ್ಜಲ್ಲಾಗಲಿ ಮತ್ತು ಇಡಬಾರ್ದು, ಮತ್ತು ಯೂಸ್ ಮಾಡಬಾರ್ದು. ಇದನ್ನು ತಂದಮೇಲೆ ನಾವು ಕ್ಲೀನಾಗಿ ವಾಶ್ ಮಾಡಬೇಕಾಗುತ್ತೆ. ವಾಶ್ ಮಾಡಿಬಿಟ್ಟು ಯೂಸ್ ಮಾಡಬೇಕು. ಏಕೆಂದರೆ ಅದ್ರ ಮೇಲೆಲ್ಲ ಗಲೀಜು ಧೂಳು ಎಲ್ಲ ಕೂತಿರುತ್ತೆ, ಮತ್ತು ಯಾರ್ಯಾರೋ ಮುಟ್ಟಿರ್ತಾರಲ್ವ, ಅದಕ್ಕೋಸ್ಕರ ಮನೆಗೆ ತಂದಮೇಲೆ ಕ್ಲೀನಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಆ ಒರೆಸ್ಬಿಟ್ಟು ಅದನ್ನು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಫ್ರಿಜ್ಜಲ್ಲಿ ನಾವು ಈ ಥರ ಇಡಬೇಕು, ಮಲಗಿಸಿಟ್ರೆ ಕೆಟ್ಟೋಗುತ್ತೆ. ಈ ಥರ ಇಟ್ಟರೆ ಸ್ವಲ್ಪ ದಿವಸ ಬಾಳಿಕೆ ಬರುತ್ತೆ. ಅದರಿಂದ ಫ್ರಿಜ್ಜಲ್ಲಿ ನಾನು ಈ ಥರ ಕ್ಲೀನಾಗಿ ಒರೆಸ್ಬಿಟ್ಟು ಈ ಥರ ಜೋಡಿಸಿದ್ದೀನಿ. ಇದಾದಮೇಲೆ ನಾವು ಅವರೆಕಾಳು ಬಟಾಣಿ ಎಲ್ಲ ತಂದಿರ್ತೀವಲ್ಲ, ಹಸಿ ಬಟಾಣಿ, ಅದನ್ನೆಲ್ಲ ತುಂಬ ದಿವಸ ಸ್ಟಾಕ್ ಮಾಡಿ ಇಡಬೇಕು ಅಂತಂದರೆ ಈ ಥರ ಬಾಟ್ಲುಗಳು ಬರುತ್ತಲ್ಲ, ಈ ಥರ ಬಾಟ್ಲಲ್ಲಿ ಕ್ಲೀನಾಗಿ ಎಲ್ಲ ಬಿಡಿಸ್ಬಿಟ್ಟು ಈ ಥರ ಬಾಟ್ಲಲ್ಲಿ ತುಂಬಿಸ್ಬಿಟ್ಟು ಇಡಬೇಕು. ಫ್ರೀಝರಲ್ಲಿ ಇಟ್ಟರೆ ಇದು ತುಂಬ ತಿಂಗಳವರೆಗೂ ಬಾಳಿಕೆ ಬರುತ್ತೆ, ಫ್ರೆಶ್ ಆಗು ಇರುತ್ತೆ. ಫ್ರೀಝರಲ್ಲಿಟ್ಟರೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಾನು ಈ ಥರ ಸಣ್ಣ ಬಾಟ್ಲಲ್ಲಿ ನಾನು ಹಾಕಿಟ್ಟಿದ್ದೀನಿ. ಮತ್ತು ಮೊಟ್ಟೆ ಕೆಟ್ಟೋಗಿದೆ ಅನ್ನೋದು ತಿಳ್ಕೊಬೇಕು ಅಂದರೆ ಒಂದು ಗ್ಲಾಸ್ಗೆ ನೀರು ಹಾಕ್ಬಿಟ್ಟು ಮೊಟ್ಟೆನ ನೀರೊಳಗೆ ಹಾಕಿದ್ರೆ ಮೊಟ್ಟೆ ಕೆಳಗಿರುತ್ತೆ. ಅಕಸ್ಮಾತ್ ಮೊಟ್ಟೆ ಏನಾದ್ರು ಮೇಲೆ ಬಂದರೆ ಕೆಟ್ಟೋಗಿದೆ ಅಂತ ಅನ್ಕೋಬೇಕು. ಈ ಥರ ಮೊಟ್ಟೆ ತಳಭಾಗದಲ್ಲಿದ್ದರೆ ಮೊಟ್ಟೆ ಚೆನ್ನಾಗಿದೆ ಅಂತ. ಮತ್ತು ಇವಾಗ ನಾವು ರಾಗಿ ಹಸಿಟ್ಟು, ಅಕ್ಕಿ ಹಸಿಟ್ಟೆಲ್ಲ ಯೂಸ್ ಮಾಡ್ತಿರ್ತೀವಿ. ಇವಾಗ ನಾವು ಅಕ್ಕಿ ಹಸಿಟ್ಟು ಯೂಸ್ ಮಾಡಿದಾಗ ಈ ಥರ ಎಲ್ಲ ಯೂಸ್ ಮಾಡ್ಕೊಳ್ತೀವಲ್ವ, ಇದನ್ನು ನಾವು ಕಲ್ಸೋಕೆ ಇಟ್ಕೋತೀವಿ. ಇದಾದಮೇಲೆ ನಾವು ರೊಟ್ಟಿ ಕಲ್ಸೋಕ್ಕೆ ಮತ್ತು ಹಸಿಟ್ಟು ಹಾಕಿ ಸಹಿತ ಕೆಲವರು ರೊಟ್ಟಿ ಮಾಡ್ತಾರೆ. ಅದಕ್ಕೆ ನಾವು ಈ ಥರ ಒಂದು ಯೂಸ್ ಆ್ಯಂಡ್ ಥ್ರೋ ಬಟ್ಲಾದರೂ ಸರಿ, ಇಲ್ಲಾಂದರೆ ಪ್ಲಾಸ್ಟಿಕ್ ಈ ಬಟ್ಲಾದರೂ ಸರಿ, ಇಲ್ಲಾಂದರೆ ಸಣ್ಣ ಬೌಲಾದರೂ ಸರಿ, ಇದ್ರೊಳಗೆ ಇಟ್ಕೊಂಡು ತೆಗೆದಿಟ್ಕೊಂಡು ರೊಟ್ಟಿ ಎಲ್ಲ ತೊಟ್ಟೋದ್ರಿಂದ ಈ ಅಕ್ಕಿ ಹಿಟ್ಟನ್ನು ಕ್ಲೀನಾಗಿ ಎತ್ತಿಟ್ಕೊಂಡ್ಬಿಡ್ಬೋದು. ಮತ್ತು ಇವಾಗ ನಾನು ಆಯಿಲ್ಗೆ ನಾನು ಈ ಥರ ಆಯಿಲ್ ಡಿಸ್ಪೆನ್ಸರ್ ಇಟ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಈ ಥರದ್ದು ತುಂಬ ಒಳ್ಳೆಯದು, ಚೆನ್ನಾಗೂ ಇರುತ್ತೆ. ಇದು ಮೀಶೋನಲ್ಲಿ ಮತ್ತು ಮಾಲ್ ಆಫ್ ಏಷ್ಯಾದಲ್ಲೆಲ್ಲ ಸಿಕ್ಕುತ್ತೆ. ಇದು ನಾನು ಯಾವುದೋ ಮಾಲಲ್ಲಿ ಹೋದಾಗ ತಂದಿದ್ದು, ತುಂಬ ಚೆನ್ನಾಗಿದೆ ಇದು. ಇದಾದಮೇಲೆ ಇವಾಗ ಅನ್ನ ಇರುತ್ತಲ್ಲ, ತಂಗ್ಳನ್ನ ಇರುತ್ತೆ, ಅದಕ್ಕೆ ನಾವು ಬಿಸಿ ಮಾಡ್ಕೊಂಡು ತಿನ್ನಬೇಕು. ಮತ್ತು ಇದಕ್ಕೆ ಸ್ವಲ್ಪ ಅಕ್ಕಿ ಹಾಕಬೇಕು ಅಂದರೆ ಈ ಅನ್ನ ಜೊತೆಗೆ ಅಕ್ಕಿನ ಹಾಕ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡಿ ಹಾಕೋದ್ರಿಂದ ಈ ಥರ ತಣ್ಣಗಿರೋ ಅನ್ನನೂ ಸಹಿತ ಬಿಸಿ ಆಗುತ್ತೆ, ಮತ್ತು ಹೊಸ ಅನ್ನನೂ ಆಗುತ್ತೆ. ನೋಡಿ, ಈ ಥರ ಎಲ್ಲ ಅನ್ನ ರೆಡಿ ಆಯಿತು. ನೀಟಾಗಿ ಅನ್ನನೂ ಆಗುತ್ತೆ, ಬಿಸಿ ಅನ್ನನೇ ತಿನ್ಬೋದು.
ಚಳಿಗಾಲದಲ್ಲಿ, ಮಳೆಗಾಲದಲ್ಲೆಲ್ಲ ಈ ಥರ ಮಾಡ್ಕೋಬೋದು. ಅನ್ನ ಏನಾದ್ರು ಉಳಿದ್ರೆ ಬಿಸಾಕೋ ಬದಲು ಈ ಥರ ಮಾಡಿಕೊಂಡ್ರೆ ಎರಡು ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊತೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನಾನು ಕೆಲವೊಂದು ಯೂಸ್ಫುಲ್ ಆದಂಥ ಟಿಪ್ಸ್ಗಳನ್ನೆಲ್ಲ ಹೇಳಿದ್ದೀನಿ. ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you for watching.